ಮಾಡ್ಕೊಳ್ತೀನಿ ಸಾವಿರದ ಒಂಬೈನೂರ ಎಂಬತ್ತರೊಳಗ ಎಂಬತ್ತೊಳಗ ನೊಳಗ ಇಬ್ಬರು ರೈತರಿಗೆ ಗೊಲಿ ಬಾರ ನಂಜುಳ ಸ್ವಾಮಿ ಒಂದು ಘೋಷಣೆ ಮಾಡಿದ್ರು ಜಗತ್ತಿಗೆ ಅನ್ನ ಹಾಕಿದ ಅಣ್ಣಿಗೆ ಗುಂಡು ಹಾಕಿದ ಗುಂಡು ರಾಯನಿಗೆ ಮತ ಇಲ್ಲ ಅಂತ ಘೋಷಣೆ ಮಾಡಿದ್ರು ನೋಡಬೇಕು ನೀವು ಅಡ್ಡ ಭ್ರಷ್ಟಾಚಾರಿ ಅವ್ರ ಡಿ ಸಿ ಗೇರಿ ಇದ್ದಾರೆ ಎಂ ಸಿಗರ ಮಟ್ಟ ಇದ್ದಾರೆ ಇವನೇತ್ರಿ ಅವ್ರಿಬಿ ಎನ್ವೈರಿ ಆಗ್ತಾರೆ ಅಂತ ಕೇಳಿ ಈ ಸಿದ್ದರಾಮಯ್ಯ ಅವ್ರಲ್ಲ ಸದಪ್ಪ ಏನಲ್ಲ ಮಾಡ್ತಾರೆ ಜಾತಿ ಸಮೀಕರಣ ಸಿದ್ದರಾಮಯ್ಯ ಅವ್ರು ಹೇಳ್ತೀನಿ ಜಾತಿ ಸಮೀಕರಣ ಮಾಡ್ಬೇಡ್ರಿಪಾ ನಮ್ ರಾಜ್ ಹಾಳ್ ನಾವೆಲ್ಲ ಅವೆಲ್ಲ ರಕ್ತ ಎಲ್ಲರ ಮೇ ರಕ್ತ ಇತ್ತಲ್ಲ ನಾವು ದೇವ್ರಕೊಂಡು ಹಜಾರ ಅಶಿರುವ ನಾವೆಲ್ಲ ಅರ್ಕೊಂಡ್ಬಿಡದಿವಿ ಇರೋ ಎರಡ ಎರಡು ಜಾತಿ ಯಾವ ಅಂತಂದ್ರೆ ಈ ಲಿಂಗಾಯಿತ ಬ್ರಾಹ್ಮಣ ದಲಿತ ಮುಸ್ಲಿಮ ಯಾವ್ದು ಇಲ್ಲ ನಮ್ಮ ಒಂದು ಜಾತಿ ದೊಡ್ದು ಜಾತಿ ಎರಡ ಜಾತಿನ ಮನ ಜಾತಿನೇ ಇಲ್ಲ ಇವರೆಲ್ಲ ಆ ಧರ್ಮ ಈ ಧರ್ಮ ಜಗಳ ಹಚ್ಚಿ ಬೆಂಕಿ ಹಚ್ಚ ಐದು ವರ್ಷ ಹಾಳು ಮಾಡಿ ಮನೆ ಮರಿ ಹಚ್ಚಾರ್ ಇವರೆಲ್ಲ ಇವ್ರಿಗೆ ಈಗ ಬರ್ತಾರಂಗೆಲ್ಲ ಸಾಯು ತಾಲೂಕು ನರಡ್ಯಾರಿ ಸಾಯಿತಾನೆ ಇವ್ರು ಎಷ್ಟ್ ಮಂದಿ ಈ ಫ್ಯಾಕ್ಟ್ರಿ ಮಾಲಕರಿಗೆ ಹೇಳ್ತೀನಿ ಗಟ್ಲೆ ರೊಕ್ಕ ಮಾಡಿ ಸಾವಿರ ಸಾವಿರ ಎಕರೆ ಹೊಲ ಮಾಡಿರಿ ದೊಡ್ಡಾರ ಹೊಡೆರಿ ಎರಡು ರೊಟ್ಟಿ ಬಿಟ್ಟು ಹೋಗಿಲ್ಲ ತಮ್ಮ ಈ ರೈತರಿಗೆ ಒಂದು ಐದ್ ನೂರು ರೂಪಾಯಿ ಬಿಲ್ ಕೊಟ್ಟ ಮನೆತನ ತಾನು ಮೂರು ಜನ ಉದ್ದಾರು ಬಟ್ ಕೊಡ್ರಿ ಏನೋ ನಾಲ್ಕೈದು ವರ್ಷ ಶುಗರ್ ಬಿಪಿ ಸೇರಿ ಅವ್ರು ಕಾಲ್ ಗಣ್ಯಾಕ್ ಬರುವ

ಎಲ್ಲ ನಮ್ಮ ಎಲ್ಲಾರು ಕೂತ್ಬಿಡ್ರಿ ಇಲ್ಲೇ ಒಂದ್ ಮಾತಾಡ್ತಾರೋಲೂರ್ ಸರ್ ಕರ್ಸ್ಕೊಂಡ್ರಿಶ್ವರ್ ಬಂದ್ ಇಲ್ಲೇ ನೋಡ್ಬರ್ತಾರ ನಮ್ಮ ದೇಶ ಮಾತನಾಡ್ತಾರ